ಹಣ್ಣು ಎಡುದವೆ ಮನೆ ತಾಯಿ. ಈ ಬಾಯಾರಿ ಬರುವ ಪಾರುಸೆಗೆ ಜೂಜೊಂದಾಡದುಕೆ, ಜೂಜೊಂದಾಡದುಕೆ ಸಣ್ಣ ಮುತ್ತಿನ ಪದುಕೆ. ಮುತ್ತಿಗೆ ಮುತ್ತ ತರುವುದುಕೆ ಜೂಜೊಂದಾಡದುಕೆ. ಬಟ್ಟಲು ಬೆಳುಗಾವೆ ಕಿಚ್ಚಲಿ ಎಡುದಾವೆ, ಕಿತ್ತಾಡಿ ಬರುವ ಪಾರುಸೆಗೆ ಜೂಜೊಂದಾಡದುಕೆ, ಜೂಜೊಂದಾಡದುಕೆ ಸಣ್ಣ ಮುತ್ತಿನ ಪದುಕೆ. ಮುತ್ತಿಗೆ ಮುತ್ತ ತರುವುದುಕೆ ಜೂಜೊಂದಾಡದುಕೆ. ದಿಂಕುದಮ್ಮ ಉಟ್ಟವಳೆ ಏಳರದ ಬಣ್ಣವ, ಸುತ್ತಾನ ಕ್ಯಾಳೆ ಸಾರುಪನ ಜೂಜೊಂದಾಡದುಕೆ. ಸುತ್ತಾನ ಕ್ಯಾಳೆ ಸಾರುಪನ ದಿಂಕದಮ್ಮ, ಸೆಡೆಯ ಒಡ್ಡವಳೆ ನಾರುಗೆಯ ಜೂಜೊಂದಾಡದುಕೆ, ಜೂಜೊಂದಾಡದುಕೆ ಸಣ್ಣ ಮುತ್ತಿನ ಪದುಕೆ. ಮುತ್ತಿಗೆ ಮುತ್ತ ತರುವುದುಕೆ ಜೂಜೊಂದಾಡದುಕೆ. ದಿಂಕುದ ಮುಟ್ಟವಳೆ ಏಳರ್ದ ಬಣ್ಣವ, ಸುತ್ತಾನ ಕ್ಯಾಳೆ ಸಾರುಪನ ಜೂಜೊಂದಾಡದುಕೆ. ಸುತ್ತಾನ ಕ್ಯಾಳೆ ಸಾರುಪನ ದಿಂಕದಮ್ಮ, ಸೆಡೆಯ ಒಡ್ಡವಳೆ ನಾರುಗೆಯ ಜೂಜೊಂದಾಡದುಕೆ, ಜೂಜೊಂದಾಡದುಕೆ ಸಣ್ಣ ಮುತ್ತಿನ ಪದುಕೆ. ಮುತ್ತಿಗೆ ಮುತ್ತ ತರುವುದುಕೆ ಜೂಜೊಂದಾಡದುಕೆ. ದಿಂಕುದಮ್ಮಿರುವುದು ಏಳು ಸುತ್ತಿನ ಕ್ವಾಟೆ, ದಿಂಕ್ತಮ್ಮಿರುವುದೇ ಕೈಲಾಸ ಜೂಜೊಂದಾಡದುಕೆ. ಮೂಗುತಿ ಮುಂಬಾರ ಎಣಗಂಟು ಹಿಂಬಾರ, ಕೆನ್ನಿಗೆ ಬಾರ ಅರುಳಲೆ ಜೂಜೊಂದಾಡದುಕೆ. ಕೆನ್ನಿಗೆ ಬಾರ ಅರುಳಲೆ ದಿಂಕದಮ್ಮ, ಎಂಟಳೆ ಗುಂಡು ಯಾದೆ ಬಾರ ಜೂಜೊಂದಾಡದುಕೆ. ಎಂಟಳೆ ಗುಂಡು ಎದೆ ಬರ ಮನೆ ತಾಯಿ, ಈ ಕುಂಕುಮದ ಸೀರೆ ನಾರಿ ಬಾರ ಜೂಜೊಂದಾಡದುಕೆ. ಕುಂಕುಮದ ಸೀರೆ ನರಿಬರ ಮನೆ ತಾಯಿ, ಅಳಲ್ಲೊಂದ ಕಾಕವಾಡುದವೆ ಜೂಜೊಂದಾಡದುಕೆ, ಜೂಜೊಂದಾಡದುಕೆ ಸಣ್ಣ ಮುತ್ತಿನ ಪದುಕೆ, ಮುತ್ತಿಗೆ ಮುತ್ತು ತಾರುವುದುಕೆ ಜೂಜೊಂದಾಡದುಕೆ. ಕೊಪ್ಪು ತಂದೀವಿ ಇಕ್ಕು ಬರೆ ಮನೆ ತಾಯಿ, ಮಗ್ಗು ಬಂದಾವೆ ಮಾಡಿ ಬಾರೆ ಜೂಜೊಂದಾಡದುಕೆ, ಮಗ್ಗು ಬಂದಾವೆ ಮಡಿಬರೆ ಮನೆ ತಾಯಿ, ಗೆಜ್ಜೆ ತಂದೀವಿ ಕೋಣಿ ಬಾರೆ ಜೂಜೊಂದಾಡದುಕೆ, ಜೂಜೊಂದಾಡದುಕೆ ಸಣ್ಣ ಮುತ್ತಿನ ಪದುಕೆ, ಮುತ್ತಿಗೆ ಮುತ್ತ ತರುವುದುಕೆ ಜೂಜೊಂದಾಡದುಕೆ. ಬಾಗಲು ಚಿಕ್ಕದು ಬಗ್ಗಿ ಬರೆ ದಿಂಕದಮ್ಮ, ಈ ಬಗ್ಗೆ ಉಳ್ಳನೋ ನೀನ ಮಗ ಜೂಜೊಂದಾಡದುಕೆ, ಭಾಗ್ಯ ಉಳ್ಳನೋ ನೀನು ಮಗ ಮನೆ ತಾಯಿ, ಬಾಗಲಿಗೆ ಮುತ್ತ ಬೀಗು ಸೇವೋ ಜೂಜೊಂದಾಡದುಕೆ, ಜೂಜೊಂದಾಡದುಕೆ ಸಣ್ಣ ಮುತ್ತಿನ ಪದುಕೆ, ಮುತ್ತಿಗೆ ಮುತ್ತ ತರುವುದುಕೆ ಜೂಜೊಂದಾಡದುಕೆ. ಏರಿ ಮೇಲೆ ನಿಂತುಗಂದಿ ಯಾರ ನೋಡಿ ಮನೆ ತಾಯಿ, ದೂರಕ್ಕೋಗವನೇ ನಿಮ್ಮ ಮಗ ಜೂಜೊಂದಾಡೋದುಕೆ, ದೂರಕ್ಕೋಗವನೇ ನಿನ್ನ ಮಗ ಮನೆ ತಾಯಿ, ಪೂಜಿ ಒಂಬಳೆಯ ತರುವಕೆ ಜೂಜೊಂದಾಡದುಕೆ. ವಾಮ ಕೊಂಬಳೆ ಬರಲಿ ಮಾವಿನ ಎಲೆ ಇರಲಿ, ಬಡವೆ ಅರುವಯ್ಯ ಮಾದಲಿರಲಿ ಜೂಜೊಂದಾಡದುಕೆ, ಜೂಜೊಂದಾಡದುಕೆ ಸಣ್ಣ ಮುತ್ತಿನ ಪರುಕೆ, ಮುತ್ತಿಗೆ ಮುತ್ತ ತರುವುದುಕೆ ಜೂಜೊಂದಾಡೋದುಕೆ. ಬಡುವೆ ಅರುವಯ್ಯ ಮೊದಲಿರಿ ದಿಂಕದಮ್ಮ, ತಾಯಿ ದಿಂಕಮ್ಮ ತನ ಕೊಗುವಾಗ ತಾಂಬೂರುದ ಬಿಂದುಗೆ ಬಲಗೈಲಿ ಹಿಡುಕಂದಿ, ತಾವಂಟಳ ಬಾಳೆ ಸೂಳಿಯಂಗೆ ಜೂಜೊಂದಾಡೋದುಕೆ.
ಏಳು ನಿಮಿಷ ಆರು ನಿಮಿಷ.